ಕಾಸರಗೋಡಿನ ಈ ನೆಲದಲ್ಲಿ ಸಂಪನ್ನಗೊಂಡಿರುವಂತಹ ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಹಾಗೂ ಗೌರವ ಪ್ರದಾನಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಒಟ್ಟಾಗಿ ಕನ್ನಡದ ಹೆಮ್ಮೆಯ ಪುತ್ರರಿಂದ ಇಲ್ಲಿ ಸಂಪನ್ನಗೊಂಡಂಥ ಈ ಕವಿಗೋಷ್ಠಿಯಲ್ಲಿ ಯಾರನ್ನು ಹೆಸರಿಸದೆ ಆತ್ಮೀಯ ನನ್ನ ಹಳೆಯ ಏನು ಸಹಪಾಠಿ ಅಂತಲೂ ಹೇಳ್ಬೋದು, ನನ್ನ ಸೀನಿಯರು ಅರಸುರವರು, ಹಾಗೆಯೇ ಮತ್ತು ಒಡ್ಡಂಬೆಟ್ಟು ಅನ್ನುವ ಒಬ್ಬ ಮಹಾಕವಿ, ಹಾಗೆ ನನ್ನ ಹಲವಾರು ಮಿತ್ರರು, ನನ್ನ ಎದುರುಗಡೆ ಇರುವ ಶ್ರೀಕೃಷ್ಣಯ್ಯ ಅನಂತಪುರದಂತಹ ಮಹಾನ್ ಪ್ರತಿಭೆಗಳು, ಇವರೆಲ್ಲರ ಎದುರಿನಲ್ಲಿ ಅನಿವಾರ್ಯವಾಗಿ 2 ನಿಮಿಷ ಮಾತನಾಡುವ ಒಂದು ಅವಕಾಶ. ಅವರು ಭಾಳ ಕಡಿಮೆ ಟೈಮ್ ಕೊಟ್ಟಿದ್ದಾರೆ. ನಾನು ಎಷ್ಟು ಅಂತ ಹೇಳುವುದಿಲ್ಲ, ನನ್ನ ಭಾಷಣ ಮುಗಿದಾಗ ಎಷ್ಟಾಯಿತು ಅಷ್ಟು ಅಂತ ಲೆಕ್ಕ. ಹಾಗೆ ಈ ಚುಟುಕು ಸಾಹಿತ್ಯ ಈಗ ಎಲ್ಲ ಚುಟುಕು ಬೇಕಂತೆ, ಪ್ರತಿ ಎಲ್ಲ ಭಾಷಣಗಳು ಎಲ್ಲ ಕಡೆ ಹೇಳುವುದನ್ನೇ. ಯಾಕೆಂದರೆ ಪ್ರಪಂಚ ಕಿರಿದಾಗಿದೆ, ಅಂಗೈಯಲ್ಲಿ ಈಗ ನಾವು ವಿಶ್ವವನ್ನು ಹಿಡ್ಕೊಂಡಿದ್ದೇವೆ. ಅಂಗೈಯಲ್ಲಿ ವಿಶ್ವವನ್ನು ಹಿಡ್ಕೊಂಡಿರುವಾಗ ಬಲ್ಲಾದ್ರೆ ನಾವು ಎಲ್ಲದರಲ್ಲೂ ಚುಟುಕುವೆ, ನಾವೀಗ ಹಿರಿದಲ್ಲ, ಕಿರಿದು. ಹಾಗೆ ಕಿರಿದಾಗಿರುವಾಗ ಅಲ್ಲಿ ನಾವು ಹಿರಿದನ್ನು ತೋರಿಸಬೇಕಾಗ್ತದೆ. ಆ ಒಂದು ಕಲೆಗೆ ಅದು ಹಲವು ಆಯಾಮಗಳು. ನಾವು ಈಗಾಗಲೇ ಏನು ಇವತ್ತಿನ ಮೂಡಪ್ಪ ಸೇವೆ ಅಥವಾ ಬ್ರಹ್ಮಕಲಶದಲ್ಲಿ ಇರುವ 108 ಕಾಯಿ ಹೋಮದ ಹಾಗೆ ನಮ್ಮಲ್ಲಿ ಸಹ ಆಂತರಿಕವಾಗಿ ಎದೆಯಾಳ ಬಯಸಿ ಬೇರೆ ಬೇರೆ ರೀತಿಯ ಏನು ಚುಟುಕುಗಳನ್ನು ಕೇಳಿದ್ದೇವೆ. ಕೆಲವು ಉಪಮಾತ್ಮಕವಾಗಿದ್ದವು, ಕೆಲವು ಒಂದು ಸ್ಟೇಟ್ಮೆಂಟ್ ಕೊಟ್ಟ ಹಾಗಿದ್ದವು, ಏನೋ ಒಂದನ್ನು ಹೇಳಲಿಕ್ಕೆ ಹೊರಟದ್ದು ಹೇಳ್ತಾ ಹೋದ್ದು. ಮತ್ತೆ ಕೆಲವು ಪ್ರಾಸಕ್ಕೋಸ್ಕರವೇ ಬರೆದ ಹಾಗಿದ್ದವು, ಮತ್ತೆ ಕೆಲವು ಪ್ರಾಸದಲ್ಲಿ ತ್ರಾಸವನ್ನು ಹೊಂದಿದಂಥವು ಇದ್ದವು. ಕೆಲವದರಲ್ಲಿ ಒಳ್ಳೆಯ ಏನು ಉಪಮೆಗಳು, ಆ ಒಂದು ಲಿಂಕ್ ಅಂತ ಆಗ ನೋಡಿದ್ವು. ಒಂದು ಕಡೆ ಇಂಗ್ಲೀಷ್ ಲಿಂಕ್ ಆಯಿತು, ಇನ್ನೊಂದು ಕಡೆ ಕನ್ನಡ ಲಿಂಕ್ ಆಯಿತು. ಹೀಗೆ ಅಂದರೆ ಈ ಚುಟುಕಿನಲ್ಲಿ ಇದೆಲ್ಲ ವೈವಿಧ್ಯಗಳು ನಾವು ಕಾಣುವಂಥದ್ದು. ಇದನ್ನು ನಾವು ಉಳಿದ ಕವನಗಳಲ್ಲಿ ಕಾಣಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಹಾಗಾಗಿ ಈ ಚುಟುಕು ಸಾಹಿತ್ಯ ಅಂದರೆ ಏನು ಅಂತ ಹೇಳಿದರೆ ಅದಕ್ಕೊಂದು ಉತ್ತರ ಸಿಕ್ಕುವುದಿಲ್ಲ. ಮೂಲಕ್ಕೆ ಹೊರಟ್ರೆ ನಮ್ಮ ನೇವು ಪೂಜಾರಿಯವರು ಯಾವಾಗಲೂ ಹೇಳಲಿಕ್ಕುಂಟು, ಅಮ್ಮ ಅಂತ ಹುಟ್ಟುವ ಕಂದನ ಸ್ವರದಿಂದಲೇ ಚುಟುಕು ಆರಂಭ ಆಗ್ತದೆ ಅಂತ ಹೇಳಿ. ಹಾಗಾಗಿ 10ನೇ ಶತಮಾನದ ಸುಮಾರಿಗೆ ಇದ್ದಂತಹ ಜಾನಪದಗಳು, ಆ ಜಾನಪದಗಳಿಂದಲೇ ನಾವು ಚುಟುಕನ್ನು ಅದರ ಬೇರನ್ನು ಕಂಡಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ ಅಂತ ಕೆಲವು ವಿದ್ವಾಂಸರು ಹೇಳ್ತಾರೆ. ಹಾಗೆಯೇ ಕೆಲವು ಮೌಖಿಕ ಸಂಪ್ರದಾಯಗಳು, ಎಲ್ಲೋ ಒಂದು ಕಡೆ ಕೂತುಕೊಂಡು ನಾವು ಮೌಖಿಕವಾಗಿ ಮಾತನಾಡುವಂತಹ ಚಿಕ್ಕ ಚಿಕ್ಕ ವಿಷಯಗಳಿರ್ಬೋದು, ಅದರ ವಿನಿಮಯಗಳಿರ್ಬೋದು, ಅವುಗಳಿಂದ ಕವಿತೆಗಳು ಹುಟ್ಟಿ ಜಾನಪದ ಇರ್ಬೋದು. ಅಥವಾ ಏನು ಚಿಕ್ಕ ಚಿಕ್ಕ ಸಿಹಿ ನಿಮಿಷಗಳನ್ನು ಕಳೆಯುವಂತಹ ಒಂದು ವಿಧಾನ ಇರ್ಬೋದು. ಇದಕ್ಕೆಲ್ಲ ಚುಟುಕೆ ಒಂದು ಮೂಲ ಅಂತ ಹೇಳ್ಬೋದು. ಚಿಕ್ಕ ಮತ್ತು ಸಿಹಿ ಚುಟುಕು ಒಂದು 2ರಿಂದ 10 ಸಾಲುಗಳವರೆಗೆ ಸಾಮಾನ್ಯವಾಗಿರ್ತದೆ. ಚುಟುಕಿಗೆ ಇಂಥದ್ದೇ ಅಂತ ಒಂದು ಚೌಕಟ್ಟು ನಾವು ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಆದ್ರೆ ಏನು, ಸ್ವಲ್ಪ ಕಡಿಮೆ ಜಾಗದಲ್ಲಿ, ಸ್ಥಳದಲ್ಲಿ ಹೆಚ್ಚು ವಸ್ತುವನ್ನು ಹೊಂದಿಸಿಕೊಳ್ಳುವಂಥ ಒಂದು ಜಾಣ್ಮೆ ಅಷ್ಟೇ ಇರುವ ವಿಷಯ ಅಲ್ಲ. ಚತುರವಾಗಿರುವಂಥದ್ದು, ಚತುರತೆಯನ್ನು ಸಾರುವಂಥದ್ದು, ಹಾಸ್ಯವನ್ನು ಹೇಳುವಂಥದ್ದು. ದುಂಡಿರಾಜರು ಹಲವಾರು ಇರ್ಬೋದು, ನಾನೀಗೊಂದು ಎರಡು ಹೇಳಲಿಕ್ಕಿದ್ದೇನೆ ಅವರದ್ದು. ಒಂದು ಹಾಸ್ಯಮಯವಾಗಿ ಏನೋ ಒಂದು ಹೊಸ ವಿಷಯವನ್ನು ಕೊಡುವಂಥದ್ದು ಇರ್ಬೋದು, ಅಥವಾ ಚಿತ್ರಣ ಮತ್ತು ರೂಪಕಗಳನ್ನು ಹೆಣೆದು ಯಾವುದೋ ಒಂದು ವಿಷಯವನ್ನು ಹೇಳುವುದಿರ್ಬೋದು. ಕಯ್ಯಾರ ಕಿಞ್ಞಣ್ಣ ರೈಗಳು ನಮ್ಮ ಕಾಸರಗೋಡು ಕನ್ನಡಕ್ಕಾಗಿ ಹಲವಾರು ಚುಟುಕ ಹೆಣೆದಿದ್ದಾರೆ. ಹಾಗೆಯೇ ಪ್ರೀತಿ ಮತ್ತು ಸಂಬಂಧಗಳನ್ನು ಹೆಣೆಯುವಂಥದ್ದಿರ್ಬೋದು. ಒಂದು ಕಡೆ ಆಗ ಕೆಲವೆಲ್ಲ ನೋಡಿದ್ವಲ್ಲ ನಾವು, ಪ್ರೀತಿಯ ಬಗ್ಗೆ ಬಂದ ಚುಟುಕುಗಳು ಅಂಥದ್ದಿರ್ಬೋದು. ಅಥವಾ ಸಾಮಾಜಿಕ ನ್ಯಾಯವನ್ನು ತೋರಿಸುವಂಥದ್ದಿರ್ಬೋದು. ಒಂದು ವಿಷಯವನ್ನು ಪ್ರಸ್ತಾಪಿಸಲಿಕ್ಕೆ ಗಡಿನಾಡನ್ನು ಉಳಿಸುವ ಬಗ್ಗೆ ಇರ್ಬೋದು, ಕರುನಾಡನ್ನು ಬೆಳೆಸುವ ಬಗ್ಗೆ ಇರ್ಬೋದು. ಈಗಾಗಲೇ ಬೆಳಗಾವಿನಲ್ಲಿ ಆಗುವಂಥ ಏನು ಬೆಂಕಿ ಹಚ್ಚೋಣಗಳ ಬಗ್ಗೆ ಇರಬಹುದು ಇತ್ಯಾದಿ. ರಾಜಕೀಯ ವಿಡಂಬನೆಗಳು, ನಾವು ದಿನಕರ ದೇಸಾಯಿ ಅವರ ಕೆಲವೊಂದರಲ್ಲಿ ನಾವು ರಾಜಕೀಯವನ್ನು ಸಹ ನೋಡ್ತೇವೆ. ರಾಜಕೀಯ ಮತ್ತು ವಿಡಂಬನೆಗಳು, ಪ್ರಕೃತಿ ಮತ್ತು ಪರಿಸರ, ಪ್ರಕೃತಿಯನ್ನು ಹೇಳುವಂಥದ್ದಿರ್ಬೋದು. ಈ ಪ್ರಕೃತಿಯನ್ನು, ಪರಿಸರವನ್ನು ಪ್ರೀತಿಸುವಾತ ಹೂವನ್ನು ಗಿಡದಲ್ಲಿಯೇ ಇರಬಯಸುತ್ತಾನೆ. ಅದೇ ರಸಿಕನಾದವ ಅದೇ ಹೂವನ್ನು ಮಡದಿಯ ಮುಡಿಯಲ್ಲಿ ನೋಡಬಯಸುತ್ತಾನೆ. ಅದೇ ಒಬ್ಬ ಭಕ್ತಾಗ್ರಣಿಯಾದವ ಅದೇ ಹೂವನ್ನು ಶಿವನ ಮೇಲೆ ಇಡ ಬಯಸುತ್ತಾನೆ. ಆದರೆ ಆ ಹೂವನ್ನು ಮಾರುವ ಹೂವಾಡಗೆಟ್ಟಿಗೆ ಅದು ಯಾವುದರ ಪರಿವೇ ಇರುವುದಿಲ್ಲ. ಅವಳಿಗೆ ಬೇಕಾದ್ದು ಹಣ, ಅವಳು ಅದನ್ನು ಮಾರ ಬಯಸುತ್ತಾಳೆ. ಹೀಗೆ ನಾವು ನಮ್ಮ DVG ಅವರ ಒಂದು ಆ ಕಗ್ಗದಲ್ಲಿ ನೋಡ್ತೇವೆ, ಅದು ಚುಟುಕವೇ. ಹಾಗೆಯೇ ಹಲವಾರು ಭಾಷೆಗಳಲ್ಲಿ, ತೆಲುಗಿನಲ್ಲಿರ್ಬೋದು, ತಮಿಳಿನಲ್ಲಿರ್ಬೋದು, ಮರಾಠಿಯಲ್ಲಿರ್ಬೋದು, ಎಲ್ಲ ಭಾಷೆಗಳಲ್ಲೂ ನಾವು ಚುಟುಕುಗಳನ್ನು ಕಾಣದಿಲ್ಲ, ಕಾಣ್ತೇವೆ, ಇದ್ದೇ ಇದೆ. ಚುಟುಕಿಲ್ಲದೆ ಯಾವುದು ನಡೆಯುವುದಿಲ್ಲ. ಚುಟುಕಿದ್ದಾಗ ಮಾತ್ರ ವ್ಯವಹಾರ. ಸೊ ವ್ಯವಹಾರಕ್ಕೆ ಸಹ ಚುಟುಕು ಬೇಕಾಗ್ತದೆ ಅಂತೇಳಿ ಮಹಾನ್ ಕವಿಗಳು ಸಹ ಚುಟುಕಿನ ಮೂಲಕ ಹಲವಾರು ಬೆಸುಗೆಗಳನ್ನು ತೋರಿಸಿದ್ದಾರೆ. ಹೀಗೆ ನಾವು ಚುಟುಕಿನ ಬಗ್ಗೆ ವ್ಯಾಖ್ಯಾನಿಸುತ್ತಾ ಹೋದರೆ ಎಷ್ಟೂ ಇದೆ. ಈಗ 3 ಗಂಟೆ ಅಸಲಿಗೆ ನನಗೆ ಊಟ ಆಗಲಿಲ್ಲ. ಹಾಗೆ ಇರುವಾಗ ನಾನು ಹೆಚ್ಚು ಮಾತನಾಡದೆ ಒಂದು ದಿನಕರ ದೇಸಾಯಿಯವರ ಒಂದೆರಡು ಉದಾಹರಣೆ ಹೇಳ್ತೇನೆ ನೋಡಿ. ಚುಟುಕಿನಲ್ಲಿ ಹಲವಾರು ವೈವಿಧ್ಯಗಳಿವೆ ಅನ್ನುವುದಕ್ಕೆ. ಚುಟುಕುಗಳ ಬರೆಯುವುದು ಇನ್ನೆಷ್ಟು ದಿವಸ, ಏನ ಹೇಳಲಿ ಮಗನೇ ನನಗಿಲ್ಲ ಕೆಲಸ, ಮಾಯವಾಗಲಿ ಪುಡಾರಿಗೆ ಹಿಡಿದ ರೋಗ, ಆ ತನಕ ನನಗಿಲ್ಲ ಬೇರೆ ಉದ್ಯೋಗ. ಹಾಗೆ ದಿನಕರ ದೇಸಾಯಿಯವರು ತುಂಬ ಹಾಗೆ ಹೇಳಿದ್ದುಂಟು. ಒಂದು ಉದಾಹರಣೆ ತಕ್ಕೊಂಡಷ್ಟೇ ನಾನು, ಪುಡಾರಿಗೆ ಒಂದು ಹೊಂದಾಣಿಕೆ ಮಾಡಿ ಬರ್ತದ್ದು ಅಂತೇಳಿ. ಹಾಗೆ ನಿಮಗೆ ನನಗೆ ಸಂಬಂಧಪಟ್ಟ ಹಾಗೆ, ಕವಿಗೇಕೆ ಹೂಮಾಲೆ ಬೇಕೇ ಸತ್ಕಾರ, ಕವಿಗ್ಯಾಕೆ ಹೂಮಾಲೆ ಬೇಕೇ ಸತ್ಕಾರ, ಕೃತಿಯ ನೋದದೆ ಪಾಪ ಹಾಕುವರು ಹಾರ, ಕೃತಿಯ ನೋದದೆ ಪಾಪ ಹಾಕುವರು ಹಾರ. ಕವಿಯ ಗೌರವಿಸಲಿಕ್ಕೆ ಒಂದು ಉಪಾಯ, ಅವನ ಕೃತಿಗಳ ನೋಡಿ ಸುಖಿಸು ಮಾರಾಯ, ಕೊಂಡು ಓದಿ ಅಂತೇಳಿ. ಹಾಗೆ ನಾವು ಈ DVG ಅವರದಲ್ಲಿ ನೋಡ್ಲಿಕ್ಕೆ ಹೊರಟ್ರೆ, ಶರದಿಯೊಳಗಣ ವಸ್ತುಗಳ ನಲಚಿ ಜಾಲಿಸುವ ತೆರೆಯಂತೆ ವಿಶ್ವಸತ್ವದ ಲಹರಿ ನಮ್ಮ ಹೊರಗೆ ಒಳಗುಗಳಲ್ಲಿ ಸಂತತ ನೆರೆದು ಭರಿಸುತ್ತ ಹರಿಸುತ್ತ ಭರಿಸುವುದು ಬಾಳ ಮಂಕುತಿಮ್ಮ ಅಂತೇಳಿ. ಈ ರೀತಿ ಮಂಕುತಿಮ್ಮನ ಹಲವಾರು ಒಂದು ನನ್ನ ಪಾಲಿನ ಜೀವನದ ಭಗವದ್ಗೀತೆ ಅದು. ಈಗಿನ ಆಧುನಿಕ ಭಗವದ್ಗೀತೆ ಅಂದರೆ ಮಂಕುತಿಮ್ಮನ ಕಗ್ಗ. ಅದೇ ನನ್ನ ಒಂದು ಧೀರತಮ್ಮನ ಕಬ್ಬ ಎಂಬಂಥ ರಚನೆಗಳಿಗೆ ಸಹ ಪ್ರೇರಕವಾಗಿದೆ. ಹಾಗೆ ಇನ್ನೊಂದು ವಿಧಾನದಲ್ಲಿ ನೋಡಿದರೆ, ಕವಿಪುಂಗವನೆಂಬ ಗುಂಗಿನಲ್ಲಿ ಹುಡುಗಿಯರ ಬಳಿ ಪ್ರೇಮ ಕಾವ್ಯದ ಪುಂಗಿ ಊದಿದೆ, ಪರಿಣಾಮ ನನ್ನ ಎಡಗೆನ್ನೆ ಸ್ವಲ್ಪ ಊದಿದೆ. ಇದು ದುಂಡಿರಾಜರ ಸ್ಟೈಲ್. ಅವಳು ಅಕಸ್ಮಾತ್ ಸಿಕ್ಕಳು, ನನ್ನನ್ನು ನೋಡಿ ನಕ್ಕಳು, ನಮಗೀಗ ಎರಡು ಮಕ್ಕಳು.
ಬಡವನಾದರೂ ಪ್ರಿಯೆ, ಹೃದಯ ಸಂಪತ್ತಿನಲ್ಲಿ ನಾನು ಟಾಟಾ ಬಿರ್ಲಾ ಅನ್ನಂತೆ. ಆವಾಗ ಇವಳು ಎಂದ ತಕ್ಷಣ ಹುಡುಗಿ ಹೇಳಿದರು, ಹಾಗಾದರೆ ಟಾಟಾ ಬರ್ಲಾ ಹೇಳಿ. ಇದು ಇನ್ನೊಂದು ರೀತಿಯ ದುಂಡಿರಾಜರ ಒಂದು ರಚನೆಗಳು. ಈ ರೀತಿಯದ್ದು ಸಹ ನಾವು ನೋಡ್ತೇವೆ. ಹಾಗೆ ನಾನೇ ಬರೆದದ್ದು ಒಂದೆರಡು ಎರಡು ಮೂರು ಸ್ಟೈಲುಗಳು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹೇಗಿದ್ದರೂ ಚಂದ, ನನ್ನಾಕೆ ಬಲು ಚೆಲುವೆ, ಮುಖ ಮಾತ್ರ ಕಪ್ಪು, ಎಲ್ಲ ನುಡಿಗಳ ಲವಳು ಕಾಣುವಳು ತಪ್ಪು, ಹಗಲಲ್ಲೇ ಇಹಳು ನಿಜ ಕಾದಾಟ ಜೋರು, ಬಗಲಲ್ಲಿ ಇರುಳವಳು ಇಲ್ಲದಿರೆ ಬೇಜಾರು, ಬಗಲಲ್ಲಿ ಇರುಳವಳು ಇಲ್ಲದಿರೆ ಬೇಜಾರು. ಹಾಗೆ ನಿನಗಾಗಿಯೇ ಹಗಲು ಇರುಳೆನಗೆ ಚೆಲುವೆ, ಮನಸ್ಸಿನೊಳಗಡೆ ಏಕೆ ಈ ರೀತಿ ಹೋಗುವೆ, ಕನಸಿನಲ್ಲಿ ಕಾಡುತ್ತಿಗೆ ನೀನು ಪ್ರತಿನಿತ್ಯ, ಹನಿಜೇನು ತುಟಿಯಲೆಡೆ ಎನಗದುವೆ ಪಥ್ಯ. ಹಾಗೆ ಯಾಕಾದರೂ ಸೂರ್ಯ ಮೂಡುವನು ನೋಡಿ, ಹೊರದೂಡಿ ಚಂದ್ರನನ್ನು ಇರಲವನು ಕಾಡಿ, ಸೊಗಸಿತ್ತು ಆ ಸಮಯ ತುಂಬಿರಲು ಮೋಡಿ, ಇನ್ನು ಶುರುವಾಗುವುದು ಒತ್ತಡದ ಕೋಡಿ. ಹಾಗೆ ನೋಡಿ, ಈ ಚುಟುಕು ಅಥವಾ ಹಲವಾರು ಸಣ್ಣ ಸಣ್ಣ ಸಾಹಿತ್ಯಗಳು ಒಂದೇ ವಿಷಯವನ್ನು ನಾವು ಬೇರೆ ಬೇರೆ ವಿಧಾನಗಳಲ್ಲಿ ಬರಿಬೋದು ಅಂತ ಹೇಳಿ. ಚುಟುಕು ಅಂತ ಇರ್ಬೋದು, ತನಗ ಅಂತ ಇರ್ಬೋದು, ಟಂಕ ಅಂತ ಇರ್ಬೋದು, ಹಾಯ್ಕು ಅಂತ ಇರ್ಬೋದು, ಪುನಃ ಚುಟುಕಿನಲ್ಲಿ ಬೇರೆ ಬೇರೆ ಪ್ರಭೇದಗಳಿರ್ಬೋದು, ಮುಕ್ತಕ ಇರ್ಬೋದು. ಅದಕ್ಕೆ ನಾನು ಉದಾಹರಣೆಗಾಗಿ ಒಂದು ವಿಷಯವನ್ನೇ ಒಂದು ನಾಲ್ಕು ಮಾದರಿಗಳನ್ನು ಹೇಳ್ತೇನೆ ಈಗ. ಈ ಚುಟುಕಾದರೆ ಹೀಗೆ: ಮಾಂತ್ರಿಕ ನಾಡಲಿ ಕನ್ನಡ ಕಹಳೆ, ಮಾಂತ್ರಿಕ ನಾಡಲಿ ಕನ್ನಡ ಕಹಳೆ, ಯಾಂತ್ರಿಕ ನಾಗದೆ ಇಲ್ಲದೆ ರಗಳೆ, ಯಾಂತ್ರಿಕ ನಾಗದೆ ಇಲ್ಲದೆ ರಗಳೆ, ತಾಂತ್ರಿಕ ನೆಲೆಯಲ್ಲಿ ಸ್ತುತಿಸುವ ಕಾರ್ಯ, ಪ್ರಾಂತ್ಯದಿ ಬೆಳಗಲಿ ಸಾಹಿತ್ಯ ಸೂರ್ಯ. ಇದೊಂದು ಚುಟುಕು ಮಾದರಿ. ಇದೇ ವಿಷಯ ನೋಡಿ ಈಗ, ನಮ್ಮದೇ ಆದರೂ ನೆಮ್ಮದಿಯ ಕೊಡುವಂತೆ, ನಮ್ಮದೇ ಆದರೂ ನೆಮ್ಮದಿಯ ಕೊಡುವಂತೆ, ಕೊಡದಂತೆ, ನೆಮ್ಮದಿಯ ಕೊಡದಂತೆ, ಗುಮ್ಮನಂತಿರೆ ಗಡಿಯ ನಾಡೆನ್ನುತ, ಗುಮ್ಮನಂತಿರೆ ಗಡಿಯ ನಾಡೆನ್ನುತ, ಸುಮ್ಮನಾಗದೆ ನೋಡಿ ಹೆಮ್ಮೆ ಶಿವರಾಮರದು, ಸುಮ್ಮನಾಗದೆ ನೋಡಿ ಹೆಮ್ಮೆ ಶಿವರಾಮರದು, ಚಿಮ್ಮಿ ಕನ್ನಡ ಸುದಯ ಧೀರತಮ್ಮ, ಚಿಮ್ಮಿ ಕನ್ನಡ ಸುದಯ ಧೀರತಮ್ಮ. ಇದು ಮುಕ್ತಕ ಮಾದರಿಯ ಚುಟುಕ. ಅದನ್ನೇ ನಾವು ತನಗ ಮಾಡಿದರೆ, ಕನ್ನಡ ಗ್ರಾಮವಲ್ಲ, ಕನ್ನಡ ಗ್ರಾಮವಲ್ಲ ಹೊನ್ನುಡಿಯ ಸಿಂಚನ. ತನಕ ಅಂದರೆ 7 ಅಕ್ಷರದ 4 ಸಾಲು, 7 ಅಕ್ಷರ. ಕನ್ನಡ ಗ್ರಾಮ, ಕನ್ನಡ ಗ್ರಾಮ ಅಲ್ಲ 7. ಹೊನ್ನುಡಿಯ ಸಿಂಚನ ಹೊರಡಿಸಿ ಸರ್ವತ್ರ ವಿಶಾಲ ಕನ್ನಡ. ಇದು ಕನಗ ಅಂತ ಹೇಳುವ ವಿಧಾನ. ಅದನ್ನು ನಾವು ಟಂಕ ಮಾಡಿದರೆ ಶಿವರಾಮರು ಚು ಸಾ ಪ ಅರಸರು ಹರಡಿಸಿದ ಕರುನಾಡ ಅಮೃತ ಬೆಲೆ ಕಟ್ಟಲಾಗದು. ಕರುನಾಡ ಅಮೃತ ಬೆಲೆ ಕಟ್ಟಲಾಗದು. 5 7 5 7 7 ಪದಗಳು. ಹೀಗೆ ನಾವು ನೋಡಿ ಒಂದೇ ವಿಷಯವನ್ನು ಪರಿಪರಿಯಾಗಿ ಬೇರೆ ಬೇರೆ ರೂಪದಲ್ಲಿ ಬರೆದು ಸಹ ವಿಷಯವನ್ನು ವಿಶ್ಲೇಷಣೆ ಮಾಡ್ಬೋದು, ಅದನ್ನು ತಿಳಿಸ್ಬೋದು ಅಂತೇಳಿ ಹೀಗೆ ಹೇಳ್ತಾ ಚುಟುಕಿನಲ್ಲಿ ಹಲವಾರು ಸಾಧನೆ ಮಾಡಿದವರು ತುಂಬ ಮಂದಿಗೆ ಇವತ್ತು ಗೌರವದ ಸನ್ಮಾನಗಳು ಲಭಿಸಿವೆ. ಹಲವರು ಅದರಲ್ಲಿ ಮುಂದುವರಿಯಲಿದ್ದಾರೆ, ಮುಂದುವರಿಯುತ್ತಾರೆ, ಇನ್ನಷ್ಟು ಬೆಳಗಿಸ್ತಾರೆ. ಇದೇ ಹುರುಪು ಸದಾ ನಡೆಯಲಿ ಅನ್ನುತ್ತಾ ನಾನು ಸಹ ಒಂದಷ್ಟು ಆಭಾರಿಯಾಗಿರಬೇಕಾಗ್ತದೆ. ನನ್ನ ಜೀವಮಾನದ ಪ್ರಥಮ ಅವಾರ್ಡ್ ನನಗೆ ಕೊಟ್ಟವರು ಇದೇ ಕಾಸರಗೋಡಿನ ಚುಟುಕು ಸಾಹಿತ್ಯ ಪರಿಷತ್ತು, ಶಿವರಾಮ ಕಾಸರಗೋಡು. 2005ರಲ್ಲಿ ನಾನು ಆಳ್ವಾಸ್ನಲ್ಲಿ ಪ್ರಾಂಶುಪಾಲರಾಗಿದ್ದಾಗ ನನಗೆ ಅರಿವಿಲ್ಲದಂತೆ ಬಂದ ಅಂಚೆ ಕಾರ್ಡು ನನಗೆ ಒಂದು ಯುವ ಸಾಹಿತಿ ಅಂತ ಬಂದಿದೆ, ಗಡಿನಾಡು ಸಾಹಿತ್ಯ ಹಾಗೆ ಆ ಥರ ನನಗೆ ಮತ್ತು ರವಿಶಂಕರ ಒಡ್ಡಂಬೆಟ್ಟು ನಾವು ಒಟ್ಟಿಗೆ ಕೂತು ತಗೊಂಡದ್ದು. ಅದು ನನಗೆ ಪ್ರಥಮ ನನ್ನ ಜೀವಮಾನದಲ್ಲಿ ಅಷ್ಟರವರೆಗೆ ಸಹ ಈ ಸಾಹಿತ್ಯ ಬರೀತಾ ಇದ್ದೆ 80ನೇ ಇಸವಿಂದ. ಆದರೆ ನನಗೆ ಪ್ರಶಸ್ತಿ ಪದಕ ಒಂದು ಗೊತ್ತಿಲ್ಲ, ಅದರ ಮೀನಿಂಗೇ ಗೊತ್ತಿಲ್ಲ, ಅದರ ಉದಾಹರಣೆ ಗೊತ್ತಿಲ್ಲ. 2006ರಲ್ಲಿ ನನಗೆ ಧೀರತಮ್ಮನ ಕಬ್ಬಕ್ಕೆ ಸಹ ಪ್ರಥಮವಾಗಿ ಅವಾರ್ಡ್ ಕೊಟ್ಟವರು ಶಿವರಾಮರೇ. ಹಾಗಾಗಿಯೇ ನನಗೆ ಈ ಕಾಸರಗೋಡು, ನಾನು ಗಡಿನಾಡ ಲೇಖಕ ಸಂಘದ 85ರ ಲಾಗಾಯಿತು ಸದಸ್ಯ. ಮೊದಲೇ 85ರಲ್ಲಿ ಆಗಿತ್ತು ಗಡಿನಾಡ ಲೇಖಕ ಸಂಘ ಅಂತೇಳಿ. ಪ್ರಾಯಶಃ ಮೂಡಿತಾ ಇರುವ ಶ್ರೀಕೃಷ್ಣಯ್ಯ ಅಂತ ಆಗಿದ್ದಾರೆ. ಆವಾಗಲೇ ನಾನು ಸದಸ್ಯ, ಹಲವಾರು ಗೋಷ್ಠಿಗಳನ್ನು ಏರ್ಪಡಿಸಿದೆ. ಹಾಗಾಗಿ ನನಗೂ ಕಾಸರಗೋಡಿಗೂ ಇರುವ ಅವಿನಾಭಾವ ಸಂಬಂಧ, ನನಗೂ ಚುಟುಕು ಸಾಹಿತ್ಯ ಪರಿಷತ್ತಿಗೂ ಇರುವ ಅವಿನಾಭಾವ ಸಂಬಂಧ, ನನಗೂ ಸಾಹಿತ್ಯಕ್ಕೂ ಇರುವ ಅವಿನಾಭಾವ ಸಂಬಂಧ, ನನಗೂ ನಿಮಗೂ ಇರುವ ಅವಿನಾಭಾವ ಸಂಬಂಧದ ದ್ಯೋತಕವಾಗಿ ನಡೆದ ಈ ಕಾರ್ಯಕ್ರಮ ಇನ್ನು
ಧನ್ಯವಾದಗಳು ಸರ್.
ಕೂತ್ಕೊಳ್ಳಿ,
ಮುಂದೆ ಒಬ್ಳು ಪುಟಾಣಿ.
ನೀವು ಕೂತ್ಕೊಳ್ಳಿ,
ಬಂಧುಗಳೇ,
ಅದು ತೊಂದರೆ ಇಲ್ಲ, ಫುಲ್ಲಾಗಿ.
ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ಈ ಕನ್ನಡ ಗ್ರಾಮಕ್ಕೆ.